ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಶೇಷವಾದಂಥ ವಿಡಿಯೋಗೆ ಈ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ, ಸುಸ್ವಾಗತ. ವಿಶೇಷ ಏನು ಅಥವಾ ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾವಾಗ್ಲೂ ಏನಂದ್ರೆ, ಮೇಡಮ್ ನೀವು ಕುಕ್ ಮಾಡಲ್ವಾ, ನೀವು ಅಡುಗೆ ಮಾಡಲ್ವಾ, ಬರೀ ಬೇರೆಯವ್ರಿಗೆ ಅವಕಾಶ ಕೊಡ್ತೀರಾ ಅಥವಾ ಬೇರೆ ಕಡೆನೇ ಹೋಗಿ ತಿಂತಾ ಇರ್ತೀರಾ ಅನ್ನೋದು ನಿಮ್ಮ ಅನುಮಾನ ಅಲ್ವಾ? ಖಂಡಿತವಾಗ್ಲೂ ಮನೆಯಲ್ಲಿ ಸಾಕಷ್ಟು ವೆರೈಟಿ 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 ಅಡುಗೆ ಮಾಡ್ತೀನಿ. ಬಟ್ ನನ್ನ ಉದ್ದೇಶ ಏನಿರುತ್ತೆ ಅಂತ ಹೇಳಿದ್ರೆ, ಯಾವಾಗ್ಲೂ ನಾನೇ ಕಾಣಿಸ್ಕೊಳ್ಳೋಕ್ಕಿಂತ ಒಂದಷ್ಟು ಜನಕ್ಕೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಬೇಕು ಅನ್ನೋದು ನನ್ನ ಇಂಟೆನ್ಷನ್. ಎಷ್ಟೊಂದು ಜನಕ್ಕೆ ನಾವು ಕ್ಯಾಮ್ರಾಲ್ಲಿ ಕಾಣಿಸ್ಕೋಬೇಕು ಅಥವಾ ನಮ್ಮಲ್ಲಿ ಎಷ್ಟು ಅಡುಗೆ ಟ್ಯಾಲೆಂಟ್ ಇದೆ ಅದನ್ನ ಎಕ್ಸಿಬಿಟ್ ಮಾಡೋಕ್ಕೆ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ ಅನ್ನೋ ಕೊರಗಿರುತ್ತಲ್ವಾ, ಅಂಥವರಿಗೋಸ್ಕರ ನನ್ನ ಚಾನಲಲ್ಲಿ ಅವ್ರು ಅಡುಗೆ ಮಾಡಲಿ ಒಂದು ಅವಕಾಶ ಕೊಡೋಣ ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಎನಿವೇಸ್, ಆದ್ರೆ ಇವತ್ತು ನಿಮಗಳಿಗೋಸ್ಕರ ನಾನು ಒಂದು ಸ್ಪೆಷಲ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಬೇಸಿಗೆ ಕಾಲ ಬಂತು. ಬೇಸಿಗೆ ಅಂದಮೇಲೆ ಮಾವಿನ ಹಣ್ಣು, ಮಾವಿನಕಾಯಿ ಎಲ್ಲ ಹೇರಳವಾಗಿ ಸಿಗತ್ತೆ ಅಲ್ವಾ? ಸೊ ಇವತ್ತು ಮಾವಿನ ಹಣ್ಣಲ್ಲಿ ಸಂಬಂಧಪಟ್ಟ ಹಾಗೆ ಒಂದು ಹೈ ಪ್ರೋಟೀನ್ ಸೂಪರ್ ಆಗಿರುವಂಥ ಯಮ್ಮಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಜೊತೆನಲ್ಲಿ ಬೇಸಿಗೆನಲ್ಲಿ ನಮ್ಮ ಆರೋಗ್ಯನ ಒಳಗಿಂದ ಹೊರಗಿಂದ ಎಲ್ಲ ಕಾಪಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಹಾಗೆ ಇತ್ತೀಚೆಗೆ ನಾನು ಒಂದು ಪ್ರಾಡಕ್ಟ್ನ ನನ್ನ ಸ್ಕಿನ್ಗೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ ಪ್ರಾಡಕ್ಟ್ ಯಾವುದು, ಅದನ್ನು ಹೇಗೆ ಯೂಸ್ ಮಾಡೋದು ಎಲ್ಲದನ್ನು ನೋಡೋಣ ಬನ್ನಿ.
ಎಕ್ಸೆಸಿವ್ ಸನ್ ಎಕ್ಸ್ಪೋಜರ್ ಇಂದ ಅಥವಾ ಹಾರ್ಮೋನಲ್ ಚೇಂಜಸ್ಸು ಅಥವಾ ಮೊಡವೆಗಳಿಂದ ಉಳಿದಿರೋ ಈ ಡಾರ್ಕ್ ಸ್ಪಾಟ್ಸ್ ಇರುತ್ತಲ್ಲ, ಅದು ಚೆನ್ನಾಗಿರೋದಿಲ್ಲ. ನಾನು ಆ ಡಾರ್ಕ್ ಸ್ಪಾಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ Himalaya dark spot clearing turmeric face ಸೆರಮ್ನ use ಮಾಡ್ತಾ ಇದ್ದೀನಿ. ಇದರಲ್ಲಿ 100% organically sourced turmeric, 10% glycolic acid ಹಾಗೆ 2% ನಯಾಸಿನಮೈಡ್ ಇದೆ. ಈಗ ನಾನು ಈ Himalaya dark spot clearing turmeric face ಸೆರಮ್ನ apply ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ನಮಗೆ ಹಚ್ಕೊಳ್ಳೋಕೆ ಸುಲಭ ಆಗಲಿ ಅಂತ ಇವರು ಫಿಲ್ಲರ್ ಕೊಟ್ಟಿದ್ದಾರೆ. ಈಗ ಈ ಫಿಲ್ಲರಿಂದ ಒಂದು 2-3 ಡ್ರಾಪ್ ನಾನು ಫೇಸ್ ಸೆರಮ್ನ ಬಳಸಿ ಸರ್ಕ್ಯುಲರ್ ಅಪ್ವರ್ಡ್ ಮೋಷನಲ್ಲಿ ನಾವು ನೀಟಾಗಿ ಜೆಂಟಲಾಗಿ ಮಸಾಜ್ ಮಾಡಬೇಕು.
ಇದು visibly reduces dark spots and gives glowing skin.
Serum ಕಂಪ್ಲೀಟಾಗಿ ಅಬ್ಸಾರ್ಬ್ ಆಗೋ ತನಕ ಮಸಾಜ್ ಮಾಡಿ ಆಮೇಲೆ ಮಾಯಿಶ್ಚರೈಸರ್ನ ಹಚ್ಕೋಬೇಕು. ಆಹಾ, ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ ಗೊತ್ತಾ? ಈ ಪ್ರಾಡಕ್ಟು ನಿಮಗೆ Amazon, ನೈಕಾ, ಫ್ಲಿಪ್ಕಾರ್ಟು ಹಾಗೆ Himalaya ಅವರ ವೆಬ್ಸೈಟು ಮತ್ತು ಆ್ಯಪಲ್ಲಿ ಸಿಗುತ್ತೆ.
ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ.
ಹಾಗಿದ್ರೆ ತಡ ಯಾಕೆ? ಇವತ್ತೇ Himalaya dark spot clearing turmeric face serum ಪ್ರಾಡಕ್ಟ್ನ ಚೆಕ್ ಮಾಡಿ, great discounts ನಿಮ್ದಾಗಿಸ್ಕೊಳ್ಳಿ.
ಓಕೆ, ಸೊ ಈಗ ಡಾರ್ಕ್ ಸ್ಪಾಟ್ಸ್ ಕಡಿಮೆ ಆಗೋದಕ್ಕೆ ಏನ್ ಮಾಡಬೇಕು ಅಂತ ಹೇಳಿದೆ ಅಲ್ವಾ? ನಾನು ನಿಮ್ಗೆ ಹೇಳ್ತಿದ್ದೆ, ಬೇಸಿಗೆ ಕಾಲ, ಮಾವಿನ ಹಣ್ಣು, ಮಾವಿನಕಾಯಿ ಎಲ್ಲ ಹೇರಳವಾಗಿ ದೊರೆಯುತ್ತೆ ಅಂತ. ಸೊ ಇವತ್ತು ನಾನು ಏನ್ ಮಾಡ್ತೀನಿ ಅನ್ನೋ ಹಿಂಟ್ ನಿಮ್ಗೆ ಈಗಾಗಲೇ ಕೊಟ್ಟಿದ್ದೀನಿ. ಎಸ್, ಮಾವಿನ ಹಣ್ಣಲ್ಲಿ ಒಂದು ಸೂಪರ್ ಡೂಪರ್ ರೆಸಿಪಿ ಅದು. ಏನಂತ ಹೇಳಿದ್ರೆ, ಮಕ್ಕಳಿಗೆ, ದೊಡ್ಡೋರ್ಗೆ ಎಲ್ರಿಗೂ ಇಷ್ಟ ಆಗುವಂಥ ಮ್ಯಾಂಗೋ ಮೂಸ್. ಆದ್ರೆ ವಿತ್ ಅ ಟ್ವಿಸ್ಟ್. ರೂಪ ಆದ್ಮೇಲೆ ಒಂಚೂರು ಟ್ವಿಸ್ಟ್ ಕೊಡ್ಬೇಕಲ್ವಾ? ಏನಂದ್ರೆ ಸ್ವಲ್ಪ ಹೆಲ್ದಿ ವರ್ಷನ್. ಹೇಗೆ ಅಂದ್ರೆ ಹೈ ಪ್ರೋಟೀನ್ ಮಾಡ್ತಾ ಇದ್ದೀನಿ ಅದನ್ನ.
ಕ್ವಶನ್ ಮಾರ್ಕ್ ಬಂತಲ್ವಾ? ಎನಿವೆ, ನಿಮ್ ಕ್ವಶನ್ ಮಾರ್ಕ್ಗೆ ಇವಾಗ ಡೈರೆಕ್ಟ್ ಆಗಿ ಆನ್ಸರ್ ಮಾಡ್ಬಿಡ್ತೀನಿ. ಯಾಕಂದ್ರೆ ಇವತ್ತು ನಾನು ಮಾಡ್ತಾ ಇರುವಂತಹ ಮ್ಯಾಂಗೋ ಮೂಸ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ರೆಡಿ ಇಟ್ಕೊಂಡಿದ್ದೀನಿ, ತೋರಿಸ್ಬಿಡ್ತೀನಿ ನೋಡಿ. ನೋಡಿ, ಒಂದು ಮಾವಿನ ಹಣ್ಣು, ಸಕ್ಕರೆ, ಇದು ಕಾಮನ್ ಇಂಗ್ರೀಡಿಯೆಂಟು. ನಾನು ಹೇಳಿರುವಂಥ ಹೈ ಪ್ರೋಟೀನ್ ಇಂಗ್ರೀಡಿಯೆಂಟ್ ಬೇಕು ಅಂದ್ರೆ ಒಂದು ಗೋಡಂಬಿ, ಇನ್ನೊಂದು ವೆರಿ ವೆರಿ ಸ್ಪೆಷಲ್ ಪನ್ನೀರ್. ಏನಿದು ಮ್ಯಾಂಗೋ ಮೂಸ್ ಮಾಡಕ್ಕೆ ಪನ್ನೀರ್ ಹಾಕ್ತಾ ಇದ್ದೀನಾ ಅಂತ ಯೋಚನೆ ಮಾಡಿದ್ರ? Yes, paneer is the twist. ಮಾವಿನ ಹಣ್ಣು, ಪನ್ನೀರು, ಸಕ್ಕರೆ, ಗೋಡಂಬಿ. ನಾನು ಆಲಾಪ್ಗೋಸ್ಕರ ಇವತ್ತು ಮಾಡ್ತಾ ಇದ್ದೀನಿ, ಸೊ ಹಾಗಾಗಿ ಸಕ್ಕರೆ ಹಾಕ್ತಾ ಇದ್ದೀನಿ. ನೀವು ಅದನ್ನ ಕಂಪ್ಲೀಟ್ಲಿ ಹೆಲ್ದಿ ವರ್ಷನ್ ಬೇಕು ಅಂತ ಹೇಳಿದ್ರೆ ಜೇನುತುಪ್ಪ ಹಾಕಬಹುದು, ಅಥವಾ ಬೆಲ್ಲದ ಪುಡಿ ಹಾಕ್ಬಹುದು, ಅಥವಾ ಏನು ಬೇಡವೇ ಬೇಡ, ಮಾವಿನ ಹಣ್ಣು ಸ್ವೀಟ್ ಆಗಿದ್ರೆ ಅಷ್ಟೇ ಸಾಕು. ಸರಿ, ತಡ ಯಾಕೆ, ಫಸ್ಟ್ ಮಾವಿನ ಹಣ್ಣನ್ನ ಚಕ್ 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 ಅಂತ ಕಟ್ ಮಾಡ್ಕೊಂಬಿಡೋಣ. ಕಮಾನ್. ಮಾವಿನ ಹಣ್ಣನ್ನ ಈಗಾಗಲೇ ತೊಳೆದಿಟ್ಕೊಂಡಿದ್ದೀನಿ. ಮಾವಿನ ಹಣ್ಣನ್ನ ಮಿಕ್ಸಿಗೆ ಹಾಕೋದ್ರಿಂದ ನೀವು ತುಂಬಾ ಸಣ್ಣ ಸಣ್ಣ ಕಟ್ ಮಾಡಬೇಕು ಅಂತ ಏನಿಲ್ಲ, ಒಂದು ಮೀಡಿಯಂ ಸೈಜ್ ಕ್ಯೂಬ್ಸ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಒಂದಿಷ್ಟೇ ಇಷ್ಟು ಸಣ್ಣ ಸಣ್ಣದಾಗಿ ನಾನು ಮಾವಿನ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ. ಅದು ಲಾಸ್ಟಲ್ಲಿ ನಮಗೆ ಡೆಕೋರೇಷನ್ಗೋಸ್ಕರ. ಓಕೆ, ಆ್ಯಂಡ್ ಪನ್ನೀರು ಈಗ ಒಂದು ಮೀಡಿಯಂ ಸೈಜ್ಡ್ ಮಾವಿನ ಹಣ್ಣಿಗೆ ಒಂದು ಹೆಚ್ಚು ಕಡಿಮೆ 200 ಗ್ರಾಮ್ಸ್ ಅಷ್ಟು ಪನ್ನೀರ್ನ ನಾನು ತೊಗೊಂಡಿದ್ದೀನಿ. ಓಕೆನಾ? ಪನ್ನೀರ್ನ ಕೂಡ ನಾವು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ, ತುಂಬ ಸಣ್ಣಕ್ಕೇನು ಬೇಡ. ಓಕೆ, ಒಂದು 200 ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ದೀನಿ. ಆ್ಯಂಡ್ ಸಕ್ಕರೆ ಎಷ್ಟು ಬೇಕು ಅನ್ನೋದು ಮಾವಿನ ಹಣ್ಣು ಎಷ್ಟು ಸ್ವೀಟ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಾವಿನ ಹಣ್ಣು ಯಾವ್ದು ತೊಗೋಬೇಕು ಮೇಡಮ್? ಯಾವುದಾದ್ರೂ ತೊಗೋಬೋದು, ನಿಮ್ಮಿಷ್ಟ. ರಸ್ಪೂರಿ, ಬಾದಾಮಿ, ಸಿಂಧೂರ, ಮಲ್ಗೋಬಾ, ನಿಮಗೆ ಯಾವುದು ಮಾವಿನ ಹಣ್ಣು ಇಷ್ಟನೋ ಆ ಮಾವಿನ ಹಣ್ಣಲ್ಲಿ ಮಾಡಿ. ಓಕೆ, ಸಣ್ಣ ಸಣ್ಣದಾಗಿ ನಾನು ಪನ್ನೀರ್ನ ಹೆಚ್ಕೊಂಡ್ಬಿಡ್ತಾ ಇದ್ದೀನಿ. ಇದು ಕೂಡ ನಾವು ಮಿಕ್ಸಿಲಿ ಹಾಕೋದ್ರಿಂದ ತುಂಬ ಏನು ಫೈನ್ ಚಾಪಿಂಗು ಒಂದೇ ಸಮಕ್ಕಿರಬೇಕು ಅವೆಲ್ಲ ಏನಿಲ್ಲ. ನೋಡಿ, ರ್ಯಾಂಡಮ್ ಆಗಿ ನಂಗೆ ಹೆಂಗಾಗುತ್ತೋ ಹಾಗೆ ರ್ಯಾಂಡಮಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮಿಕ್ಸಿ ಸುರಕ್ಷತೆಗೆ ಎಷ್ಟು ಬೇಕು ಅಷ್ಟನ್ನ ಕಟ್ ಮಾಡ್ಕೊಳ್ಳಿ. ಯಾಕೆ ಮಿಕ್ಸಿ ಸುರಕ್ಷತೆ ಅಂತಿದ್ದೀನಿ ಗೊತ್ತಾ? ಒಂದು ಸಲ ನಮ್ಮ ಮನೆಯಲ್ಲಿ ಒಂದು ಪ್ರಾಡಕ್ಟ್ ಇತ್ತು, ಅದರಲ್ಲಿ ಎಲ್ಲದನ್ನು ತುರಿಬಹುದಿತ್ತು, ಇನ್ಕ್ಲೂಡಿಂಗ್ ಒಣಕೊಬ್ಬರಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಗ್ರೇಟ್ ಆಗ್ತಾಯಿತ್ತು ಗೊತ್ತಾ? ನಾನು ಅವತ್ತೊಂದು ಸ್ವಲ್ಪ ಅರ್ಜೆನ್ಸಿನಲ್ಲಿದ್ದೆ, ನಾನು ಸ್ನಾನಕ್ಕೆ ಹೊರಟಿದ್ದೆ. ಪ್ರಶಾಂತ್ಗೆ ಹೇಳಿದೆ, ಪ್ಲೀಸ್ ಕಂದ, ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ, ಅಷ್ಟರೊಳಗೆ ನೀವು ಒಣಕೊಬ್ಬರಿ ಇನ್ನು ಸ್ವಲ್ಪ ಬಾಕಿ ಇತ್ತು, ಇದನ್ನು ಫಿನಿಶ್ ಮಾಡಿಬಿಡಿ ಅಂತ. ಹ್ಞೂ ಅಂತ ಹೇಳಿದ್ರು. ಸ್ನಾನಕ್ಕೆ ಹೋಗಿ ಬರೋಷ್ಟರೊಳಗೆ ಒಣಕೊಬ್ಬರಿನ ಫಿನಿಶ್ ಮಾಡಿಲ್ಲ, ಆ ಪ್ರಾಡಕ್ಟನ್ನೇ ಫಿನಿಶ್ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ನಾನು ಒಣಕೊಬ್ಬರಿನ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿ ತುರಿತಿದ್ದೆ. ಅವ್ರಿಗೆ ಹೇಗಿದ್ರು ಇದು ಇಷ್ಟೊಂದು ಚೆನ್ನಾಗಿ ತುರ್ಕೊಳ್ತಿದ್ದಿಲ್ಲ, ಪೀಸ್ ಯಾಕೆ ಮಾಡಬೇಕು ಅಂತ ಹಾಗೆ ಹಾಕಿ ಎಳೆದು ಡಮ್ ಅನ್ಸ್ಬಿಟ್ಟಿದ್ರು. ಇದುವರ ತನಕ ನನಗೆ ಅಷ್ಟು ಚೆನ್ನಾಗಿರುವಂಥ ಗ್ರೇಟರ್ ಮತ್ತೆ ಸಿಗಲೇ ಇಲ್ಲ. Anyways, back to mango mousse. So ಈಗ ಮ್ಯಾಂಗೋ ರೆಡಿ ಇದೆ, ಪನ್ನೀರ್ ರೆಡಿ ಇದೆ.
ಗೋಡಂಬಿ ನೀವು ಬೇಕು ಅಂದರೆ ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕಿ ನೆನೆಸಿಟ್ಕೊಂಡು ಅದನ್ನು ಹಾಕಬಹುದು. ನಾನು ಅದೆಲ್ಲ ಏನು ಮಾಡಲ್ಲ, ಡೈರೆಕ್ಟಾಗೆ ಹಾಕ್ತೀನಿ, ನನಗೆ ಸೂಪರ್ ರಿಸಲ್ಟೇ ಸಿಗುತ್ತೆ. ಓಕೆ, ಈಗ ಇದಿಷ್ಟನ್ನು ಸೇರಿ ಮಿಕ್ಸಿಗೆ ಹಾಕೋಣ. ಏನೇನು? ಮಾವಿನ ಹಣ್ಣು, ಪನ್ನೀರು, ಗೋಡಂಬಿ, ಸಕ್ಕರೆ, ಇಷ್ಟನ್ನು ಒಟ್ಟಿಗೆ ಮಿಕ್ಸಿನಲ್ಲಿ ಡ್ರರ್ ಅಂತ ನಮಗೆ ಬೇಕಾಗಿರುವಂಥ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಬಿಡೋಣ. ಓಕೆ, ಒಂದು ಬೌಲ್ ಫುಲ್ಲು ಮಾವಿನ ಹಣ್ಣು ಹಾಕಿದ್ದೀನಿ. ಈಗ ಮೆಷರ್ಮೆಂಟಿಗೆ ಪನ್ನೀರ್ನು ಕೂಡ ಸುಮ್ಮನೆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡೋಣ ಅಂತ. ಹಾಂ, ಹೆಚ್ಚು ಕಡಿಮೆ ಪನ್ನೀರ್ ಕೂಡ ಒಂದು ಬೌಲು. ಸೊ ಮಾವಿನ ಹಣ್ಣು ಒಂದು ಬೌಲು, ಪನ್ನೀರ್ ಒಂದು ಬೌಲು, ಇದು ಈಸಿ ಕ್ಯಾಲ್ಕುಲೇಷನ್. ಗೋಡಂಬಿ ಒಂದು 6-7, ಇದು ಹೋಲ್ ಗೋಡಂಬಿ ಹಾಕಿದ್ದೀನಿ ನಾನು, ಗುಂಡು ಗೋಡಂಬಿ ಏನು ಬರುತ್ತೆ ಫುಲ್ಲು ಅದಷ್ಟು ಹಾಕಿದ್ದೀನಿ. ಸಕ್ಕರೆ ಮಾವಿನ ಹಣ್ಣು ಇದು ಸ್ವೀಟ್ ಆಗಿತ್ತು ಗೊತ್ತಲ್ಲ, ಮಾವಿನ ಹಣ್ಣು ಹೆಚ್ಚುವಾಗ ಒಂದು ಸ್ವಲ್ಪ ಸಿಪ್ಪೆನಲ್ಲಿ ನಾವು ಟೇಸ್ಟ್ ನೋಡಿರ್ತೀವಿ ಅಲ್ವಾ, ಸೊ ಅದ್ರ ಪ್ರಕಾರ ನಾನು ಒಂದು 2 ಸ್ಪೂನ್ ಅಷ್ಟು ಅಂದ್ಕೊಳ್ಳಿ, 2 ಸ್ಪೂನಷ್ಟು ಸಕ್ಕರೆ ಸಾಕು. ಓಕೆ, ಈಗ ಇದಿಷ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ನಾವಿದಕ್ಕೆ ನೀರು ಸೇರಿಸದೆ ರುಬ್ಕೋಬೇಕು, ನೆನ್ಪಿಟ್ಕೊಳ್ಳಿ, ಒಂದು ಚೂರು ಕೂಡ ನೀರು ಸೇರಿಸದೆ ನಾವಿದನ್ನ ರುಬ್ಕೋಬೇಕು. ಓಕೆ, ನೋಡಿ ಮಿಕ್ಸಿ ಡ್ರರ್ ಅಂತ ಒಂದೇ ಸಮ ಸಾಫ್ಟ್ ಆಗಿ ದೋಸೆ ಹಿಟ್ಟು ನಮ್ದು ಹೇಗಾಗತ್ತಲ್ಲ ಆ ಥರ ತಿರ್ಗಕ್ಕೆ ಶುರುವಾಗತ್ತೆ. ಆಗ ಇದು ಆಗಿದೆ ಅಂತ. ಅಷ್ಟಕ್ಕೆ ಮುಂಚೆ ಆದ್ರೆ ತರ್ತರಿಯಾಗಿರುತ್ತೆ, ಅದು ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಅಷ್ಟು ಸಿಲ್ಕಿ ಕನ್ಸಿಸ್ಟೆನ್ಸಿನೂ ಇರಲ್ಲ. ಸೊ ನೋಡಿ ಒಂದ್ಸಲ ಈ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನಿಮಗೆ. ನೋಡಿ, ಲೈಟ್ ಏರ್ ಫ್ಲಫಿಯಾಗಿ ಆಗಬೇಕು ಅಂದರೆ ಅದು ಫುಲ್ಲು ದೋಸೆ ಹಿಟ್ಟಿನ ಥರ ಕಂಪ್ಲೀಟಾಗಿ ನಾನ್ ಸ್ಟಾಪ್ ತಿರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. Because ನಾವು ನೀರಿಲ್ಲದೆ ಮಾಡೋದ್ರಿಂದ ಇದು ಒಂಚೂರು ನಿಮಗೆ ಇದರಲ್ಲಿ ಕೆಲಸ ಅಂತ ಬಂದರೆ ಮಿಕ್ಸಿ ತಿರುಗಿಸೋದೇನೆ. <laughs> ಎನಿವೇಸ್, ಇವಾಗ ನೀಟಾಗಿ ಒಂದು ಗ್ಲಾಸ್ ರೆಡಿ ಮಾಡ್ಕೊಂಬಿಡೋಣ ಕಂಪ್ಲೀಟಾಗಿ. ಫಸ್ಟು ಒಂದು ಸ್ವಲ್ಪ ಈಗ ಕಟ್ ಮಾಡ್ಕೊಂಡಿರುವಂಥ ಮ್ಯಾಂಗೋ ಪೀಸಸ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಈಗ ಮೂಸ್ ಹಾಕ್ತೀನಿ ನೋಡಿ ನೀವು. ವಾವ್, ನೋಡಿ ಸಕ್ಕದಾಗಿದೆ ಕನ್ಸಿಸ್ಟೆನ್ಸಿ.
ನೋಡಿ, ಸ್ಪೂನ್ ತುಂಬ ತಗೊಂಡು ನೀಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು, ಯಾವುದ್ರಲ್ಲಿ ಬೇಕೋ ಅದರಲ್ಲಿ ಡೆಕೋರೇಟ್ ಮಾಡ್ಕೋಬೋದು. ವಾವ್, ಓಕೆ, ಈಗ ಸ್ವಲ್ಪ ಸಮಾನವಾಗಿ ತಟ್ಟೋಣ ನೋಡಿ. ಎಸ್, ಈಗ ಇನ್ನು ಉಳಿದಿರುವಷ್ಟು ಮ್ಯಾಂಗೋ ಪೀಸ್ಗಳನ್ನ ಇದ್ರ ಮೇಲೇ ಹಾಕೋಣ. ಓಕೆ, ಎಸ್, ಆಹಾ, ನೋಡಿ, ವಾವ್. ಈಗ ಇದನ್ನ ರೆಫ್ರಿಜಿರೇಟ್ ಮಾಡುವಂಥ ಟೈಮು. ಹೀಗೆ ತಿಂದ್ರೆ ಅಷ್ಟು ಮಜಾ ಇರೋದಿಲ್ಲ, ಯಾಕಂದ್ರೆ ಬೆಚ್ಚಗಾಗೋಗಿರುತ್ತೆ ಇದು ಮಿಕ್ಸಿಯಿಂದ ತೆಗೆದ ತಕ್ಷಣ. ಸೊ ಇದನ್ನ ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗಾದ್ಮೇಲೆ ತೆಗೆದು ತಿನ್ನಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಸೊ ಹೆಲ್ದಿ ಮ್ಯಾಂಗೋ ಮೂಸ್. ಈಗ ಇದನ್ನು ಫಸ್ಟ್ ಫ್ರಿಜ್ಜಲ್ಲಿ ಇಡೋಣ. ಓಕೆ, ಈಗ ಇದನ್ನ ಫ್ರಿಜ್ಜಲ್ಲಿ ಇಟ್ಟು ತೆಗೆದಿದ್ದೀನಿ. ನೆನ್ಪಿಟ್ಕೊಳ್ಳಿ, ಫ್ರೀಸರಲ್ಲಿ ಇಡಬೇಡಿ, ಫ್ರೀಸರಲ್ಲಿ ಇಟ್ಟರೆ ಗಡ್ಡೆ ಕಟ್ಬಿಡುತ್ತೆ. ಸೊ ಫ್ರಿಜ್ ಜಸ್ಟ್ ರೆಫ್ರಿಜಿರೇಟ್ ಮಾಡಬೇಕು ಅಷ್ಟೇ. ರೆಡಿ ಇದೆ, ಬಾಯಲ್ಲಿ ನೀರು ಬರ್ತದೆ, ಟೇಸ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಪ್ರಶಾಂತ್ಗೂ ಕೊಡ್ಬೋದು ಟೇಸ್ಟಿಗೆ ನಾನು, ಬಟ್ ಪ್ರಶಾಂತ್ ಗೊತ್ತಾಗಲ್ಲ, ಕ್ಯಾಮ್ರಾ ಹಿಂದೆ ಇದ್ದಾರೆ. ಸೊ ಸುಮ್ಮನೆ ಅವ್ರಿಗೆ ಆಸೆ ಹಿಂಗೆ ಅಂದ್ಬಿಟ್ಟು ಆಮೇಲೆ ನಾನು ಟೇಸ್ಟ್ ಮಾಡಿ ಆಮೇಲೆ ಅವ್ರಿಗೆ ಕೊಡ್ತೀನಿ, ಆಯಿತಾ? ಪ್ರಶಾಂತ್ ನಿಮಗೆ ಓಕೆ ಫಸ್ಟ್. ಆಹಾ, ಹ್ಞೂ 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 ಮ್ಯಾಂಗೋ ಟೇಸ್ಟು, ಪನ್ನೀರ್ ರಿಚ್ನೆಸ್ಸು, ಆ ಸಿಲ್ಕಿ ಕನ್ಸಿಸ್ಟೆನ್ಸಿ, ಹ್ಞೂ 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 ಜೊತೆಯಲ್ಲಿ ಈ ಮ್ಯಾಂಗೋ ಪೀಸ್ ಸಿಗೋದಿದೆಯಲ್ಲ, ಹೊರಗಡೆ ಹೋಗಿ ಯಾಕೆ ಅಷ್ಟೊಂದು ದುಡ್ಡು ಕೊಡಬೇಕು ಅನ್ಸುತ್ತೆ ರೀ. ಈಸಿಯಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ಹೆಲ್ದಿಯಾಗಿ ಈ ಒಂದು ಮ್ಯಾಂಗೋ ಮೂಸ್ನ ಮಾಡ್ಕೊಳ್ಳಿ. ಓಕೆ, ಇದನ್ನು ನೀವು ಮನೇಲಿ ಟ್ರೈ ಮಾಡಿಬಿಟ್ಟು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ರೆಸಿಪಿನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿದರೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಗೊತ್ತಾಗಿರುತ್ತೆ, ನೀಟಾಗಿ ಅದನ್ನು ಮನೇಲಿ ಮಾಡಬಹುದು. ಅಕಸ್ಮಾತ್ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಸರಿ, ಹಾಗಿದ್ರೆ ಇನ್ನೇನು ಸೈನ್ ಆಫ್ ಹೇಳುವಂಥ ಟೈಮ್ ಬಂತು. ರೆಸಿಪಿನ ನಿಮಗೋಸ್ಕರ ಇವತ್ತು ಮಾಡಿ ತೋರಿಸಿದ್ದೀನಿ, ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಗಳನ್ನ ಮಾಡಿ ತೋರಿಸ್ತೀನಿ. ಓಕೆನಾ? ಹಾಗೆ ನೀವೇನಾದರೂ ನನ್ನ ಚಾನಲಲ್ಲಿ ಕುಕ್ ಮಾಡಬೇಕು ಅಂತಿದ್ರೆ roopaprabhakarofficial@gmail.com ಈ ಒಂದು ಮೇಲ್ ಐಡಿಗೆ ನೀವು ಮಾಡಬೇಕು ಅಂತಿರುವಂಥ ವೆಜ್ ರೆಸಿಪಿನ ಡೀಟೇಲ್ ಆಗಿ ಇಮೇಲ್ ಮಾಡಿದ್ರೆ ನನಗದು ಇಷ್ಟ ಆಯಿತು ಅಂದರೆ ನಾನು ಪ್ರಶಾಂತ್ ನಿಮ್ಮ ಮನೆಗೆ ಬರ್ತೀವಿ, ಶೂಟ್ ಮಾಡ್ತೀವಿ, ನೀವು ಮಾಡಿರುವಂಥ ಅಡುಗೆನ ಟೇಸ್ಟ್ ಮಾಡ್ತೀವಿ. ಸರಿ, ಹಾಗಿದ್ರೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತಾಳೆ. ಅಲ್ಲಿ ತನಕ tata, bye bye, love you all.